ಎಲ್ಲಾ ಕ್ಷೇತ್ರದಲ್ಲೂ ಗುರುತಿಸಿಕೊಂಡಿರುವಂತಹ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಎಂದು ಶಾಸಕ ಎಚ್.ಡಿ. ತಮ್ಮಯ್ಯ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಗರದ ಕುವೆಂಪು ಕಲಾಮಂದಿರದಲ್ಲಿ ಶ್ರೀ ತರಳಬಾಳು ಜಗದ್ಗುರು ಮಹಿಳಾ ಪದವಿ ಪೂರ್ವ ಕಾಲೇಜು ವತಿಯಿಂದ ಪಠ್ಯಪೂರಕ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಎಚ್.ಡಿ. ತಮ್ಮಯ್ಯ ಅವರು, ನಿಮ್ಮ ಕಾಲೇಜಿನ ಪ್ರಾಂಶುಪಾಲರು ಮಹಿಳೆ, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಕೂಡ ಮಹಿಳೆ. 16 ವರ್ಷಗಳ ಕಾಲ ಪ್ರಧಾನಿಯಾಗಿ ಆಡಳಿತ ಮಾಡಿದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಕೂಡ ಓರ್ವ ಮಹಿಳೆಯೇ. ವಿವಿಧ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವುದು ಹೆಮ್ಮೆಯ ವಿಚಾರ ಎಂದು ತಿಳಿಸಿದರು.
ಸಲ್ಲಿಸ್ತಾ, ನಮಗೆ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಶಾಲೆಯ ಬಾಲಕಿಯರು ಇವತ್ತೇನು ಈ ವಾರ್ಷಿಕೋತ್ಸವ ನಡೀತದೆ, ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ. ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಯಾರಿಗಿಂತ ಕಡಿಮೆ ಇಲ್ಲ. ಹೆಣ್ಮಕ್ಳೇ ಹೆಣ್ಮಕ್ಳೇ ಅದಕ್ಕೆ ಉದಾಹರಣೆ ಹೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ವೇದಿಕೆ ಮೇಲಿನ ಈ ಕಾಲೇಜಿನ ಹೈಸ್ಕೂಲ್ ಭುವನೇಶ್ವರಿ ಶಾಲೆ ಮುಖ್ಯೋಪಾಧ್ಯಾಯರು ಹೆಣ್ಮಕ್ಳೇ ಹೌದಾ? ಚೇತನ ಮೇಡಮ್. ಡಿಗ್ರಿ ಕಾಲೇಜ್ ಪ್ರಾಂಶುಪಾಲರು ಭಾರತಿ ಮೇಡಮ್. ಈ ಜಿಲ್ಲೆ ಜಿಲ್ಲಾಧಿಕಾರಿಗಳು ಅವರು ಹೆಣ್ಮಕ್ಳೇ ಅಲ್ವಾ? ಈ ದೇಶ ಆಳಿದ 16 ವರ್ಷಗಳ ಕಾಲ ಈ ದೇಶ ಆಳಿದ ಉಕ್ಕಿನ ಮಹಿಳೆ, ಮಾಜಿ ಪ್ರಧಾನಿ ದಿವಂಗತ ಯಾರು? ಇಂದಿರಾ ಗಾಂಧಿ ಅವರು ಮಹಿಳೆ. ಹಂಗಾಗಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಎಲ್ಲರೂ ಸ್ಟ್ರಾಂಗ್ ಆಗಿ.
ಇದೇ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ, ಜೀವನದ ಶಿಕ್ಷಣ, ಸಂಸ್ಕೃತಿಯ ಶಿಕ್ಷಣವನ್ನ ಕಲಿಯದಿದ್ರೆ ಜೀವನ ನಡೆಸೋದು ತುಂಬಾ ಕಷ್ಟವಿದೆ. ಗ್ರಾಮೀಣ ಮಕ್ಕಳಲ್ಲಿ ಶಿಕ್ಷಣ ಬಹಳ ಮುಖ್ಯ, ಶಿಕ್ಷಣಕ್ಕೆ ಒತ್ತು ನೀಡಬೇಕೆಂದು ಹೇಳಿದರು.
ಹಾಗಾಗಿ ನಮ್ಮ ಹಿರಿಯರು ಹೊಂದಾಣಿಕೆ ಪುಟ್ಟಾರ ಬುದ್ಧಿ ಅವರು ಜಾಸ್ತಿ ಕಲೀಲಿಲ್ಲ, ಓದಿಲ್ಲ, ಬರೀಲಿಲ್ಲ, ಕೃಷಿ ಬದುಕಿನಲ್ಲಿ ಬಂದಂತವರು ಇವತ್ತು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿದ್ರು. ಅಂತ ಇದ್ದಂತ ಸ್ವಾಸ್ಥ್ಯ ಸಮಾಜ ಇವತ್ತು ಉಳಿದಿದೆಯಾ ಅನ್ನೋ ವಿಚಾರವನ್ನ ನಾವು ಅವಲೋಕನ ಮಾಡಿದ್ದೇವೆ. ಖಂಡಿತ ನೀವು ಯಾವ ರೀತಿ ಲೆಕ್ಕ ಮಾಡಿದ್ರು ಕೂಡ ಅಂದು ಸ್ವಾಸ್ಥ್ಯ ಸಮಾಜ, ನೆಮ್ಮದಿಯ ಬದುಕು, ಪ್ರೀತಿಯ ಬದುಕು ಇವತ್ತು ನಮ್ಮಲ್ಲಿ ಉಳಿದಿಲ್ಲ. ಆ ನೆಮ್ಮದಿಯ ಬದುಕು, ಪ್ರೀತಿಯ ಬದುಕು, ಆರೋಗ್ಯಕರವಾದ ಸಮಾಜವನ್ನು ಕಟ್ಟುವಲ್ಲಿ ಅವರೇನು ಓದಲಿಲ್ಲ, Oxford University, Cambridge University, doctorate ಓದಿರಲಿಲ್ಲ, PhD ಮಾಡಲಿಲ್ಲ, ಡಿಗ್ರಿ ಮಾಡಲಿಲ್ಲ. ಅವರು ಉತ್ತಮವಾದ ಸ್ವಾಸ್ಥ್ಯ ಸಮಾಜವನ್ನು ಕಟ್ಟೋದಕ್ಕೆ ಅವರಿಗೆ ಸಾಧ್ಯ ಆಗಿದೆ. ನಮಗೆ ಇವತ್ತು ಆಕಾಶದಷ್ಟು ಅವಕಾಶ ಇದ್ರೂ ಕೂಡ ಅಂತ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ.